ಬಿಗ್ ಬಾಸ್ ವಿನ್ನರ್ ಗಿಲ್ಲಿಯಲ್ಲ, ನಿರ್ಮಲಾ ಸೀತಾರಾಮನ್ ಎಂದು ಬಾಲಿಶ ಹೇಳಿಕೆ ಕೊಟ್ಟರ ಶಾಸಕ ಪ್ರದೀಪ್ ಈಶ್ವರ್. ರಿಯಾಲಿಟಿ ಶೋ ಬಹುಮಾನ ಮೊತ್ತಕ್ಕೆ ಜಿಎಸ್ಟಿ Apply ಆಗುತ್ತಾ? ಇಂದಿರಾಗಾಂಧಿ ಕಾಲದಲ್ಲಿ Income Tax Slab ಎಷ್ಟಿತ್ತು ಗೊತ್ತಾ? ಸ್ನೇಹಿತರೆ, ಇತ್ತೀಚೆಗೆ ಯಾವುದೇ ಕ್ರೀಡೆಗಳಲ್ಲಿ ಅಥವಾ ರಿಯಾಲಿಟಿ ಶೋಗಳಲ್ಲಿ ಯಾರಾದರೂ ಬಹುಮಾನ ಮೊತ್ತ ಗೆದ್ರೆ ಸಾಕು, ಸಾಮಾಜಿಕ ಜಾಲತಾಣಗಳಲ್ಲಿ ತಕ್ಷಣ ದೇಶದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಫೋಟೋ ಹಾಕಿ ಒಂದು ಟ್ರೋಲ್ ಇಮೇಜ್ ಬರುತ್ತೆ. ಇಂತಹದ್ದೇ ಒಂದು ಹೇಳಿಕೆಯನ್ನ ಮೊನ್ನೆ ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಸದನದಲ್ಲಿ ಕೊಟ್ಟರು. ಅವರೇನು ಹೇಳಿದ್ರು ಎಂಬುದನ್ನ ನಾವೊಮ್ಮೆ ನೋಡ್ಕೊಂಡು ಬರೋಣ.
ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಂತ ನಾನ್ ಹೇಳಕ್ ಬಯಸ್ತೇನೆ. ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಲ್ಲ, ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಸಭಾಧ್ಯಕ್ಷರೇ. ಯಾಕೆ ಅಂತ ಹೇಳ್ತೀನಿ. ಕೊಟ್ಟಿರೋ ಐವತ್ತು ಲಕ್ಷದಲ್ಲಿ eighteen percent G S T, thirteen percent income tax, four percent cess, fifty two percent Nirmala Sitharaman madam ಅವ್ರಿಗೆ ಹೋಗೋದ್ರಿಂದ ನಿಜವಾದ big boss winner Nirmala Sitharaman madam ಅವರು ಅಂತ ನಾನು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ. ಪಾಪ ಮಂಡ್ಯದ ಹುಡುಗರಿಗೆ ಹೋಗೋದು ಬರೀ ಫಾರ್ಟಿ ಏಟ್ ಪರ್ಸೆಂಟ್. ಅಂದ್ರೆ ಟ್ಯಾಕ್ಸೇಷನ್ ಸಿಸ್ಟಮ್ ಯಾವ ತರ ಕಾಮನ್ ಮ್ಯಾನ್ಗೆ ಸಮಸ್ಯೆ ಆಗ್ತಿದೆ ಅಂತ.
ನೋಡಿದ್ರಲ್ಲ, ಬಿಗ್ ಬಾಸ್ ಗೆದ್ದಿದ್ದು ಗಿಲ್ಲಿ ನಟ ಅಲ್ವಂತೆ, ನಿರ್ಮಲಾ ಸೀತಾರಾಮನ್ ಅಂತೆ. ಗಿಲ್ಲಿ ನಟ ಗೆದ್ದ ಬಹುಮಾನ ಮೊತ್ತದಲ್ಲಿ ಹದಿನೆಂಟು ಶೇಕಡ ಜಿಎಸ್ಟಿ, ಮೂವತ್ತು ಶೇಕಡ ಇನ್ಕಮ್ ಟ್ಯಾಕ್ಸ್, ನಾಲ್ಕು ಶೇಕಡ ಸೆಸ್, ಒಟ್ಟು ಐವತ್ತೆರಡು ಶೇಕಡ ಕಟ್ ಆಗುತ್ತಂತೆ. ಗಿಲ್ಲಿಗೆ ಕೇವಲ ನಲವತ್ತೆಂಟು ಶೇಕಡ ಬಹುಮಾನ ಮೊತ್ತ ಮಾತ್ರ ಸಿಗುತ್ತಂತೆ. ಇದು ನಿಜವೇ? ಅಷ್ಟಕ್ಕೂ ಇನ್ಕಮ್ ಟ್ಯಾಕ್ಸ್ ಅನ್ನೋದು ನರೇಂದ್ರ ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಅಳವಡಿಸಿದ ತೆರಿಗೆ ವ್ಯವಸ್ಥೆಯ. ಇನ್ಕಮ್ ಟ್ಯಾಕ್ಸ್ ಮೊತ್ತ ನಿರ್ಮಲಾ ಸೀತಾರಾಮನ್ ಮನೆಗೆ ಹೋಗುತ್ತಾ? ಎಲ್ಲಾ ವಿಚಾರಗಳ ಬಗ್ಗೆ ಒಂದು ವಿವರಣಾತ್ಮಕ ವಿಶ್ಲೇಷಣೆಯನ್ನ ಮಾಡೋಣ. ಆದಾಯ ತೆರಿಗೆ ಅನ್ನೋದು ದೇಶದ ತೆರಿಗೆ ವ್ಯವಸ್ಥೆಯ ಒಂದು ಭಾಗ. ಬ್ರಿಟಿಷರು ಜಾರಿ ಮಾಡಿದ ಈ ತೆರಿಗೆ ವ್ಯವಸ್ಥೆಯು ಸ್ವತಂತ್ರ ಭಾರತದಲ್ಲಿ ಶುರುವಾಗಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ತೆರಿಗೆದಾರರು ಪಾವತಿ ಮಾಡುವ ಆದಾಯ ತೆರಿಗೆಯನ್ನು ದೇಶದ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸುವುದು ಈ ಹಿಂದಿನಿಂದಲೂ ಬಂದಿರುವ ರೂಢಿ. ದೇಶದ ನಾಗರಿಕ ಗಳಿಸುವ ಆದಾಯವು ಸರ್ಕಾರ ನಿಗದಿಪಡಿಸಿದ ಮೊತ್ತಕ್ಕಿಂತ ಜಾಸ್ತಿ ಇದ್ರೆ ಆತ ಆದಾಯ ತೆರಿಗೆಯನ್ನು ಪಾವತಿಸುವ ತೆರಿಗೆದಾರನಾಗುತ್ತಾನೆ. ಈ ತೆರಿಗೆ ವ್ಯವಸ್ಥೆಯು ಕಾಲಕಾಲಕ್ಕೆ ಬದಲಾಗುತ್ತಾ ಇರುತ್ತೆ. ಕೇಂದ್ರ ಸರ್ಕಾರವು ಕಳೆದ ಬಜೆಟ್ನಲ್ಲಿ ಆದಾಯ ತೆರಿಗೆಯ ಮಿತಿಯನ್ನು ವಾರ್ಷಿಕ ಹನ್ನೆರಡು ಲಕ್ಷ ರೂಪಾಯಿಗೆ ಏರಿಕೆ ಮಾಡಿತ್ತು. ರಿಯಾಲಿಟಿ ಶೋ ಬಹುಮಾನ ಮೊತ್ತಕ್ಕೆ ಜಿಎಸ್ಟಿ ಪಾವತಿ ಮಾಡಬೇಕಾಗುತ್ತಾ? ಶಾಸಕ ಪ್ರದೀಪ್ ಈಶ್ವರ್ ಸದನದಲ್ಲಿ ಮಾತನಾಡುವ ವೇಳೆ ಗಿಲ್ಲಿ ನಟ ಗೆದ್ದಿರುವ ಐವತ್ತು ಲಕ್ಷ ಮೊತ್ತಕ್ಕೆ ಹದಿನೆಂಟು ಶೇಕಡ ಜಿಎಸ್ಟಿ ಕಟ್ ಆಗುತ್ತದೆ ಎಂದು ಹೇಳಿದ್ರು. ಇದು ಶಾಸಕರು ಸದನಕ್ಕೆ ನೀಡಿದ ತಪ್ಪು ಮಾಹಿತಿಯಾಗಿದೆ. ರಿಯಾಲಿಟಿ ಶೋ ಅಥವಾ ಯಾವುದೇ ಬಹುಮಾನ ಮೊತ್ತಕ್ಕೆ ಜಿಎಸ್ಟಿ ಅನ್ವಯ ಆಗುವುದಿಲ್ಲ, ಆದಾಯ ತೆರಿಗೆ ಅನ್ವಯ ಮಾತ್ರ ಆಗುತ್ತದೆ. ಈಗಿನ ತೆರಿಗೆ ವ್ಯವಸ್ಥೆಯ ಪ್ರಕಾರ ಯಾವುದೇ ಬಹುಮಾನ ಮೊತ್ತ ಹತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಮೊತ್ತವಾಗಿದ್ದರೆ ಮೂವತ್ತು ಶೇಕಡ ಟಿಡಿಎಸ್ ಡಿಡಕ್ಟ್ ಆಗಿ ವಿಜೇತರಿಗೆ ಸಿಗುತ್ತದೆ. ಒಂದು ವೇಳೆ ವಿಜೇತರ ವಾರ್ಷಿಕ ಆದಾಯ ಹನ್ನೆರಡು ಲಕ್ಷ ರೂಪಾಯಿ ಮೀರದೇ ಇದ್ದರೆ ಕಡಿತವಾದ ಟಿಡಿಎಸ್ ಮೊತ್ತವನ್ನು ರೀಫಂಡ್ ಮಾಡಲಾಗುತ್ತದೆ. ಇದು ತೆರಿಗೆ ವ್ಯವಸ್ಥೆಯ ನಿಯಮ. ಈ ಹಣ ರಾಷ್ಟ್ರದ ಖಜಾನೆಗೆ ಸೇರುತ್ತದೆಯೇ ಹೊರತು ಹಣಕಾಸು ಸಚಿವರ ವೈಯಕ್ತಿಕ ಖಾತೆಗೆ ಹೋಗುವುದಿಲ್ಲ. ಈ ವ್ಯವಸ್ಥೆಯು ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು, ಅಂದ್ರೆ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರುವ ಮೊದಲು ಜಾರಿಯಲ್ಲಿತ್ತು. ಅಂದಹಾಗೆ ಶಾಸಕರು ಸದನದಲ್ಲಿ ಬಹುಮಾನ ಮೊತ್ತಕ್ಕೆ ಜಿಎಸ್ಟಿ ಅನ್ವಯ ಆಗುತ್ತೆ ಎಂದು ಹೇಳಿರುವುದು ಸದನಕ್ಕೆ ನೀಡಿದ ತಪ್ಪು ಮಾಹಿತಿಯಾಗಿರುತ್ತದೆ. ಈ ಬಗ್ಗೆ ವಿರೋಧ ಪಕ್ಷಗಳು ಶಾಸಕರ ವಿರುದ್ಧ ಹಕ್ಕುಚ್ಯುತಿ ಮಂಡಿಸಬಹುದು.
ಇಂದಿರಾಗಾಂಧಿ ಕಾಲದಲ್ಲಿ ಆದಾಯ ತೆರಿಗೆ ಎಷ್ಟಿತ್ತು ಗೊತ್ತಾ? ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದ ಕಾಲದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕರಲ್ಲಿ ತೆರಿಗೆದಾರನು ತನ್ನ ಆದಾಯವು ಎರಡು ಲಕ್ಷ ಮೊತ್ತವನ್ನ ಮೀರಿದ್ದರೆ ಆತ ತೊಂಬತ್ತೇಳು ಪಾಯಿಂಟ್ ಏಳು ಐದು ಶೇಕಡ ಆದಾಯ ತೆರಿಗೆಯನ್ನ ಪಾವತಿಸಬೇಕಿತ್ತು. ಅಂದ್ರೆ ತಾನು ದುಡಿದು ಎರಡು ಲಕ್ಷ ರೂಪಾಯಿ ಗಳಿಸಿದ್ದರೆ ಅದರಲ್ಲಿ ಆತ ಒಂದು ಲಕ್ಷದ ತೊಂಬತ್ತೈದು ಸಾವಿರ ಮೊತ್ತವನ್ನ ತೆರಿಗೆಯಾಗಿ ಸರ್ಕಾರಕ್ಕೆ ಪಾವತಿಸಬೇಕಿತ್ತು. ಈಗ ಆದಾಯ ತೆರಿಗೆಯ ಮಿತಿ ಹನ್ನೆರಡು ಲಕ್ಷ ರೂಪಾಯಿಗೆ ಏರಿಕೆಯಾಗಿದೆ. ಮೂವತ್ತು ಶೇಕಡ ಆದಾಯ ತೆರಿಗೆಯ ಗರಿಷ್ಠ ಮಿತಿಯಾಗಿದೆ. ಪ್ರದೀಪ್ ಈಶ್ವರ್ ಅವರು ಸಾಮಾನ್ಯ ನೆಟ್ಟಿಗರಾಗಿ ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹೇಳುತ್ತಿದ್ದರೆ ಯಾರೂ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ತಿರ್ಲಿಲ್ಲ. ಆದ್ರೆ ಅವರು ವಿಧಾನಸಭೆಯ ಶಾಸಕರು. ಶಾಸಕರಾಗಿ ಅದರಲ್ಲೂ ಸದನಕ್ಕೆ ತಪ್ಪು ಮಾಹಿತಿಯನ್ನು ನೀಡಿದ್ದು ಕೂಡ ಅಕ್ಷಮ್ಯ. ಜನರು ಗೆಲ್ಲಿಸಿ ಕಳುಹಿಸಿದ ಶಾಸಕರಿಗೆ ಆದಾಯ ತೆರಿಗೆಯ ವಿಚಾರದಲ್ಲಿ ಜ್ಞಾನದ ಕೊರತೆ ಇದೆ ಎಂದ್ರೆ ರಾಜ್ಯದ ಜನತೆ ಇನ್ನೊಮ್ಮೆ ಇವರನ್ನ ಗೆಲ್ಲಿಸುವ ಮೊದಲು ಗಂಭೀರವಾಗಿ ಚಿಂತನೆ ಮಾಡಬೇಕಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.